ನಮಸ್ಕಾರ. ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಕೊಪ್ಪಳ ಜಿಲ್ಲಾ ಕೊಪ್ಪಳ ತಾಲೂಕು ಮಹಿಳಾ ಘಟಕ ಸಮಿತಿ ಕೊಪ್ಪಳ, ಕೊಪ್ಪಳ ತಾಲೂಕಿನ ವಾಲ್ಮೀಕಿ ಮಹಿಳಾ ಘಟಕಕ್ಕೆ ನನ್ನನ್ನು ಗುರುತಿಸಿ, ಅರಸಿ, ಆರೈಸಿ ಅಳಿಲು ಸೇವೆ, ಸಮಾಜದ ಅಳಿಲು ಸೇವೆ ಮಾಡಲು ಆಯ್ಕೆ ಮಾಡಿದಂಥ ಜಿಲ್ಲಾ ಧರ್ಮದರ್ಶಿಗಳಾದಂಥ ರಾಮಣ್ಣ ಕಲ್ಲಣ್ಣನವರೇ ಹಾಗೂ ಜಿಲ್ಲಾ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಡಾಕ್ಟರ್ ಕೆ.ಎನ್. ಪಾಟೀಲ್ರವರೇ ಹಾಗೂ ಶ್ರೀ ಶಿವಮೂರ್ತಿ ಗುತ್ತೂರವರೇ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದಂಥ ರಾಮಣ್ಣ ಚೌಡ್ಕಿರವರೇ ಹಾಗೂ ರಾಮಣ್ಣ ಕುಣಕೇರಿರವರೇ ಹಾಗೂ ನಗರಸಭಾ ನಾಮಿನೇಟ್ ಸದಸ್ಯರಾದಂಥ ಚೆನ್ನಪ್ಪರವರೇ ಹಾಗೂ ಕೆಂಚಪ್ಪ ಬಟಗೇರಿರವರೇ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿಗಳೇ ಹಾಗೂ ಸಮಾಜದ ಜಿಲ್ಲಾ ತಾಲೂಕು ಪದಾಧಿಕಾರಿಗಳೇ, ಎಲ್ಲ ಸಮಿತಿಯ ಸದಸ್ಯರೇ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೂ ಕಲಬುರಗಿ ಜಿಲ್ಲೆಯ ವಾಲ್ಮೀಕಿ ಸಮಾಜದ ಮುಖಂಡರುಗಳಿಗೂ ಕೂಡ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ನನ್ನ ಫ್ಯಾಮಿಲಿ, ಫ್ರೆಂಡ್ಸ್, ಫ್ಯಾನ್ಸ್ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು.